ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ಮೂಡಾ ಪ್ರಕರಣದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ದೊಡ್ಡದೊಂದು ರಿಲೀಫ್ ಸಿಕ್ಕಿದೆ. ಮೂಡಾ ಹಗರಣವನ್ನು ಸಿಬಿಐ ತನಿಖೆಗೆ ವಹಿಸಬಾರದು ಅಂತ ಹೈಕೋರ್ಟ್ ಈಗ ಜಡ್ಜ್ಮೆಂಟನ್ನು ಕೊಟ್ಟಿದೆ. ನಾಗಪ್ರಸನ್ನ ಅವರ ಪೀಠ ವಾದ ಪ್ರತಿವಾದ ಎಲ್ಲವನ್ನೂ ಆಲಿಸಿ ಮೂಡಾ ಹಗರಣದ ತನಿಖೆ ಸಿಬಿಐಗೆ ವಹಿಸಬಾರದು ಅನ್ನುವಂತಹ ಅರ್ಜಿಯನ್ನು ನಿರಾಕರಿಸಿದೆ. ಈ ಅರ್ಜಿ ಬಂದ ಬೆನ್ನಲ್ಲೇ ಸಿದ್ದರಾಮಯ್ಯ ಅವರು ಈಗ ರಿಲೀಫ್ ಆಗಿದ್ದಾರೆ. ಹಾಗಾದರೆ ಗೆಳೆಯರೆ, ಮೂಡಾ ಹಗರಣ ಇಲ್ಲಿಗೆ ನಿಂತು ಹೋಗುತ್ತಾ? ಮೂಡಾ ಹಗರಣ ಮುಗಿದೇ ಹೋಯ್ತಾ? ಮತ್ತು ಈ ಒಂದು ತೀರ್ಪಿನ ಪರಿಣಾಮಗಳು ಏನಾಗಬಹುದು ಮತ್ತು ಸಿದ್ದರಾಮಯ್ಯ ಅವರಿಗೆ ಇದು ಎಷ್ಟು ದೊಡ್ಡ ಗೆಲುವು ಮತ್ತು ಬಲ ಸಿಕ್ಕಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಗೆಳೆಯರೆ, ಮೂಡಾ ಹಗರಣದ ಉರುಳು ಸಿದ್ದರಾಮಯ್ಯ ಅವರನ್ನು ಅಕ್ಷರಶಃ ಇಂಚಿಂಚಾಗಿ ಕಾಡಿದೆ. ಯಾಕೆಂದರೆ ಒಂದು ಹಂತದಲ್ಲಿ ಸಿದ್ದರಾಮಯ್ಯ ಅವರು ತಮ್ಮ ಸಿಎಂ ಕುರ್ಚಿಯನ್ನೇ ಬಿಡಬೇಕಾದಂತಹ ಪರಿಸ್ಥಿತಿಯೂ ಕೂಡ ಎದುರಾಗಿತ್ತು. ಆದರೆ ಸಿಎಂ ಸಿದ್ದರಾಮಯ್ಯ ಅವರು ಹಠ ಬಿಡದೆ ಆ ಒಂದು ಕುರ್ಚಿಯಲ್ಲಿ ಮುಂದುವರೆದ್ರು. ಒಂದು ವೇಳೆ ಆ ಸಮಯದಲ್ಲಿ ಹೆಚ್ಚು ಕಡಿಮೆ ಏನಾದರೂ ಆಗಿದ್ದರೆ ಸಿದ್ದರಾಮಯ್ಯ ಅವರು ಇಷ್ಟೊತ್ತಿಗೆ ಮಾಜಿ ಸಿಎಂ ಸಿದ್ದರಾಮಯ್ಯ ಅವರು ಆಗಿರ್ತಾ ಇದ್ರು. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಅವರನ್ನು ಸಂಕಷ್ಟಕ್ಕೆ ಉಂಟು ಮಾಡಿದಂತಹ ಕೇಸಿದು. ಈಗ ಈ ಕೇಸ್ನಿಂದ ಸಿದ್ದರಾಮಯ್ಯ ಅವರಿಗೆ ದೊಡ್ಡದೊಂದು ರಿಲೀಫ್ ಸಿಕ್ಕಿದೆ. ಏನು ಆ ರಿಲೀಫ್ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈಗ ಈ ಕೇಸ್ ಸಿಬಿಐಗೆ ಹೋಗೋದಿಲ್ಲ. ಒಂದು ವೇಳೆ ಈ ಕೇಸ್ ಏನಾದರೂ ಸಿಬಿಐಗೆ ಹೋಗಿದ್ದೇ ಆಗಿದ್ದಲ್ಲಿ ಸಿದ್ದರಾಮಯ್ಯ ಅವರು ತಕ್ಷಣಕ್ಕೆ ರಾಜೀನಾಮೆಯನ್ನು ಕೊಡುವಂತಹ ಸ್ಥಿತಿ ನಿರ್ಮಾಣ ಆಗ್ತಾ ಇತ್ತು. ಯಾಕೆ ಅಂದರೆ ಗೆಳೆಯರೆ, ಆಗ ಹೈಕಮಾಂಡ್ ಕೂಡ ಸಿದ್ದರಾಮಯ್ಯ ಅವರ ಪರವಾಗಿ ನಿಲ್ಲೋದಕ್ಕೆ ಆಗ್ತಾ ಇರಲಿಲ್ಲ. ಸಿಬಿಐ ತನಿಖೆ ಎದುರಿಸುತ್ತಿರುವಂತಹ ಒಬ್ಬ ಸಿಎಂ ಆ ಕುರ್ಚಿಯಲ್ಲಿ ಇದ್ದರೆ ಅದು ಪಕ್ಷಕ್ಕೆ ದೊಡ್ಡ ಮುಜುಗರ ಅನ್ನುವಷ್ಟರ ಮಟ್ಟಿಗೆ ಕಾಂಗ್ರೆಸ್ ಹೈಕಮಾಂಡ್ ಸಿದ್ದರಾಮಯ್ಯ ಅವರನ್ನು ತಕ್ಷಣವೇ ಸಿಎಂ ಕುರ್ಚಿಯಿಂದ ಕೆಳಗಡೆ ಇಳಿಸ್ತಾ ಇತ್ತು. ಅಷ್ಟರ ಮಟ್ಟಿಗೆ ಸಿದ್ದರಾಮಯ್ಯ ಅವರಿಗೆ ದೊಡ್ಡ ಸಂಕಷ್ಟ ಎದುರಾಗ್ತಾ ಇತ್ತು. ಆದರೆ ಈಗ ಸಿದ್ದರಾಮಯ್ಯ ಅವರು ಆ ಒಂದು ಸಂಕಷ್ಟದಿಂದ ಪಾರಾಗಿದ್ದಾರೆ. ಹೈಕೋರ್ಟ್ ಈಗ ಸಿಎಂಗೆ ಒಂದು ದೊಡ್ಡ ರಿಲೀಫನ್ನೇ ಕೊಟ್ಟಿದೆ. ಇನ್ನು ಮೂಡಾ ಪ್ರಕರಣದ ವಿಚಾರದಲ್ಲಿ ಮುಂದೆ ಏನಾಗಬಹುದು ಅನ್ನೋದನ್ನು ಹೇಳ್ತಾ ಹೋಗ್ತೀನಿ ಗೆಳೆಯರೆ. ಈಗಾಗಲೇ ಸ್ನೇಹಮಯಿ ಕೃಷ್ಣ ಅವರು ಹೇಳಿದ್ದಾರೆ, ಈ ಒಂದು ಪ್ರಕರಣದಲ್ಲಿ ನಮಗೆ ತಾತ್ಕಾಲಿಕವಾದಂತಹ ಹಿನ್ನಡೆಯಾಗಿದೆ, ನಾವು ಅದನ್ನು ಸುಪ್ರೀಂ ಕೋರ್ಟ್ಗೂ ಕೂಡ ತೆಗೆದುಕೊಂಡು ಹೋಗ್ತೀವಿ ಅಂತ. ಗೆಳೆಯರೆ, ಇಲ್ಲಿ ಒಂದು ವಿಚಾರವನ್ನು ಸ್ಪಷ್ಟಪಡಿಸಿ ಬಿಡ್ತೀನಿ. ಸುಪ್ರೀಂ ಕೋರ್ಟ್ಗೆ ಇದನ್ನು ತೆಗೆದುಕೊಂಡು ಹೋದರೆ ಅಲ್ಲಿ ಈ ಅರ್ಜಿ ವಿಚಾರಣೆಗೆ ಬಂದು ಅಲ್ಲಿ ವಾದ ಪ್ರತಿವಾದ ಎರಡೂ ಕೂಡ ಆಗಿ ಆ ನಂತರದಲ್ಲಿ ಸುಪ್ರೀಂ ಕೋರ್ಟ್ನಿಂದ ತೀರ್ಪು ಹೊರಗಡೆ ಬರಬೇಕಾದಂತಹ ಆ ಒಂದು ಟೈಮ್ ಇದೆಯಲ್ಲ, ಬಹಳ ಟೈಮ್ ತಗೊಳುತ್ತೆ. ಕನಿಷ್ಠ ಅಂದರೂ 6ರಿಂದ 7 ತಿಂಗಳುಗಳ ಕಾಲ ಆ ಒಂದು ಸಮಯ ತೆಗೆದುಕೊಳ್ಳುತ್ತೆ. ಅಲ್ಲಿಯವರೆಗೂ ಈ ವಿಚಾರವೂ ಕೂಡ ತಣ್ಣಗಾಗಿರುತ್ತೆ. ಸಿಎಂ ಸಿದ್ದರಾಮಯ್ಯ ಅವರು ಆಲ್ಮೋಸ್ಟ್ ಈ ಒಂದು ಪ್ರಕರಣದಿಂದ ಈಗ ಸೇಫ್ ಆಗಿ ಬಿಟ್ಟಿದ್ದಾರೆ. ಯಾಕೆ ಅಂತ ಹೇಳಿಬಿಡ್ತೀನಿ. ಈಗ ಮೂಡಾ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ವಿಚಾರಣೆ ನಡೆಸ್ತಾ ಇರೋದು ಲೋಕಾಯುಕ್ತ. ಲೋಕಾಯುಕ್ತವೂ ಕೂಡ ಒಂದು ಸ್ವತಂತ್ರವಾದಂತಹ ಸಂಸ್ಥೆ ಅನ್ನುವಂತಹ ಅಭಿಪ್ರಾಯವನ್ನು ಹೈಕೋರ್ಟ್ ಕೂಡ ಕೊಟ್ಟಿದೆ. ಯಾಕೆ ಅಂದರೆ ಈ ಒಂದು ಪ್ರಕರಣದಲ್ಲಿ ಸ್ನೇಹಮಯಿ ಕೃಷ್ಣ ಅವರು ಹೇಳಿದ್ದೇನು ಅಂದರೆ, ಲೋಕಾಯುಕ್ತ ಸಿಎಂ ಅಂದರೆ ಸಿದ್ದರಾಮಯ್ಯ ಅವರ ಕೈಗೊಂಬೆ ತರಹ ವರ್ತಿಸ್ತಾ ಇದೆ. ಸಿದ್ದರಾಮಯ್ಯ ಅವರು ಯಾವ ಸಮಯಕ್ಕೆ ವಿಚಾರಣೆಗೆ ನಾನು ಬರ್ತೀನಿ ಅಂತ ಹೇಳಿದ್ರು ಅದೇ ಸಮಯಕ್ಕೆ ಅವರು ವಿಚಾರಣೆಗೆ ನೋಟಿಸನ್ನು ಕೊಟ್ಟಿದ್ದಾರೆ. ಯಾವ ದಿನ ನಾನು ಬರ್ತೀನಿ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರಲ್ಲ ಅದೇ ದಿನ ನೋಟಿಸ್ ಕೊಟ್ಟಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯ ಅವರ ಕೈಗೊಂಬೆ ತರಹ ಲೋಕಾಯುಕ್ತ ವರ್ತಿಸ್ತಾ ಇದೆ ಅನ್ನುವಂತಹ ವಿಚಾರವನ್ನು ಪ್ರಸ್ತಾಪಪಡಿಸಿದ್ರು. ಆದರೆ ಹೈಕೋರ್ಟ್ ಇದನ್ನು ನಿರಾಕರಿಸಿದೆ. ಯಾಕೆಂದರೆ ಒಬ್ಬ ಮುಖ್ಯಮಂತ್ರಿ ಆದವರು ಅವರ ಸಮಯವನ್ನು ನೋಡಿಕೊಳ್ಬೇಕಾಗತ್ತೆ. ಈ ವಿಚಾರಕ್ಕೆ ಹೈಕೋರ್ಟ್ ಈಗ ಅಭಿಪ್ರಾಯ ಬಂದಿದೆ. ಅದರ ಜೊತೆಗೆ ಲೋಕಾಯುಕ್ತವೂ ಕೂಡ ಸಿಬಿಐನ ಹಾಗೆ ಒಂದು ಸ್ವತಂತ್ರ ಸಂಸ್ಥೆ. ಆಲ್ರೆಡಿ ಈಗ ಲೋಕಾಯುಕ್ತದ ತನಿಖೆಯೂ ಕೂಡ ಮುಕ್ತಾಯ ಆಗಿದೆ. ಹಾಗಾಗಿ ಈ ಒಂದು ಪ್ರಕರಣವನ್ನು ಸಿಬಿಐಗೆ ವಹಿಸುವಂತಹ ಯಾವ ಅವಶ್ಯಕತೆಯೂ ಇಲ್ಲ ಅಂತ ಕೋರ್ಟ್ ಈಗ ಅಭಿಪ್ರಾಯಪಟ್ಟಿದೆ. ಇದು ಸಿದ್ದರಾಮಯ್ಯ ಅವರಿಗೆ ಬಹಳ ದೊಡ್ಡ ಗೆಲುವು. ಯಾಕೆ ಅಂತ ಹೇಳ್ತೀನಿ ಗೆಳೆಯರೆ, ಈಗಾಗಲೇ ಸಿದ್ದರಾಮಯ್ಯ ಅವರ ಈ ಮೂಡಾ ಪ್ರಕರಣದ ಲೋಕಾಯುಕ್ತದಲ್ಲಿ ವಿಚಾರಣೆ ಅಂತಿಮವಾಗಿಯೂ ಕೂಡ ಮುಗಿದು ಹೋಗಿದೆ. ಅಂತಿಮ ವರದಿಯನ್ನು ಈಗ ಕೋರ್ಟ್ಗೆ ಲೋಕಾಯುಕ್ತ ಸಂಸ್ಥೆ ಸಲ್ಲಿಸಬೇಕು. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಕ್ಕೆ ತಮ್ಮ ತನಿಖೆಯ ಅಂತಿಮ ವರದಿಯನ್ನು ಸಲ್ಲಿಸಬೇಕು. ಆ ಒಂದು ಅಂತಿಮ ವರದಿಯಲ್ಲಿ ಬಿ ರಿಪೋರ್ಟ್ ಇದ್ದೇ ಇರುತ್ತೆ. ಸಿದ್ದರಾಮಯ್ಯ ಅವರಿಗೆ ಕ್ಲೀನ್ ಚೀಟನ್ನು ಕೊಡಲಾಗತ್ತೆ ಅಂತ ಸ್ನೇಹಮಯಿ ಕೃಷ್ಣ ಅವರು ಹೇಳಿದ್ದಾರೆ. ಹಾಗಾಗಿ ಅಲ್ಲಿ ಬಿ ರಿಪೋರ್ಟ್ ಬಂದರೂ ಕೂಡ ಯಾವುದೇ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ಆನಂತರದಲ್ಲಿ ಈಗ ಈ ಕೇಸ್ ಸಿಬಿಐಗೂ ಕೂಡ ಹೋಗೋದಿಲ್ಲ. ಹಾಗಾಗಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಕ್ಲೀನ್ ಚೀಟ್ ಸಿಗುವಂತಹ ಎಲ್ಲ ಭರವಸೆಯೂ ಕೂಡ ಇದೆ. ಒಂದು ವೇಳೆ ಕ್ಲೀನ್ ಚೀಟ್ ಸಿಕ್ಕಿಬಿಟ್ರೆ ಸಿದ್ದರಾಮಯ್ಯ ಅವರಂತೂ ಸಿಎಂ ಕುರ್ಚಿಯಿಂದ ಕೆಳಗಡೆ ಇಳಿಯೋದು ಬಹುತೇಕ ಡೌಟ್ ಅಂತ ಹೇಳಲಾಗ್ತಾ ಇದೆ. ಯಾಕೆ ಅಂದರೆ ಗೆಳೆಯರೆ, ಸಿದ್ದರಾಮಯ್ಯ ಅವರನ್ನ ಕುರ್ಚಿಯಿಂದ ಇಳಿಸಬೇಕು ಅಂದಾಗ ಇದ್ದಂತಹ ಪ್ರಮುಖವಾದಂತಹ ಅಸ್ತ್ರವೇ ಈ ಮೂಡಾ ಹಗರಣ ಆಗಿತ್ತು. ಸೊ ಹಾಗಾಗಿಯೇ ಈ ಒಂದು ಪ್ರಕರಣದಲ್ಲಿಯೇ ಅವರಿಗೆ ಕ್ಲೀನ್ ಚೀಟ್ ಏನಾದರೂ ಸಿಕ್ಕಿಬಿಟ್ರೆ ಇನ್ನು ಯಾವ ಅಸ್ತ್ರವೂ ಕೂಡ ಇರೋದಿಲ್ಲ. ಸೊ ಹಾಗಾಗಿ ಸಿದ್ದರಾಮಯ್ಯ ಅವರು ಈಗ ಬಹುತೇಕವಾಗಿ ಈ ಮೂಡಾ ಹಗರಣದಿಂದ ಬಚಾವಾಗಿದ್ದಾರೆ ಅಂತ ರಾಜಕೀಯ ವಿಶ್ಲೇಷಕರು ಮತ್ತು ಕಾನೂನು ತಜ್ಞರು ಹೇಳ್ತಾ ಇದ್ದಾರೆ. ಇನ್ನು ಗೆಳೆಯರೆ, ಸಿದ್ದರಾಮಯ್ಯ ಅವರಿಗೆ ಒಂದು ಸಂಕಷ್ಟ ಬಾಕಿ ಇದೆ. ಯಾವುದು ಆ ಸಂಕಷ್ಟ ಅಂದರೆ, ಇಡಿ ಆಲ್ರೆಡಿ ಈ ಕೇಸ್ಗೆ ಎಂಟ್ರಿ ಆಗಿರೋದು ಮತ್ತು ಕೆಲವು ಮಹತ್ವದ ದಾಖಲೆಗಳನ್ನು ವಶಪಡಿಸಿಕೊಂಡಿರೋದು ಮತ್ತು ಈಗಾಗಲೇ ಇಡಿ ತನ್ನ ಸೋಷಿಯಲ್ ಮೀಡಿಯಾದ ಮುಖಾಂತರವಾಗಿ ಒಟ್ಟು ಒಂದಷ್ಟು 300 ಕೋಟಿಯಷ್ಟು ಆಸ್ತಿಯನ್ನು ಜಪ್ತಿ ಮಾಡಲಾಗಿದ್ದು ಅಂತ ಕೂಡ ಹೇಳಿದ್ದು. ಆನಂತರದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರ ಪ್ರಭಾವದಿಂದಲೇ ಇಷ್ಟು ದೊಡ್ಡ ಹಗರಣ ನಡೆದಿದೆ ಅನ್ನೋದಕ್ಕೆ ನಮ್ಮ ಹತ್ರ ಸಾಕ್ಷಿ ಇದೆ ಅಂತ ಈಗಾಗಲೇ ಇಡಿ ಹೇಳ್ಕೊಂಡಿರೋದು ಸಿದ್ದರಾಮಯ್ಯ ಅವರಿಗೆ ಒಂದು ಸಂಕಷ್ಟ ಅಂತೂ ಇದ್ದೇ ಇದೆ ಗೆಳೆಯರೆ. ಯಾಕೆಂದರೆ ಇಡಿ ವಿಚಾರಣೆಯಲ್ಲಿ ಯಾವ ಯಾವ ರಾಜ್ಯದ ಸಿಎಂಗಳು ಸಿಕ್ಕಾಕೊಂಡಿದ್ದಾರಲ್ಲ, ಎಲ್ಲರೂ ಕೂಡ ತಮ್ಮ ಅಧಿಕಾರವನ್ನು ಕಳೆದುಕೊಂಡಿದ್ದಾರೆ. ಇಡಿ ಯಾವುದೇ ಕ್ಷಣದಲ್ಲಾದರೂ ಸಿದ್ದರಾಮಯ್ಯ ಅವರಿಗೆ ನೋಟಿಸನ್ನು ಕೊಡಬಹುದು. ಸಿದ್ದರಾಮಯ್ಯ ಅವರು ಇಡಿ ಕೊಟ್ಟಂತಹ ನೋಟಿಸ್ಗೆ ಉತ್ತರಿಸಲೇಬೇಕು ಅಂತ ಏನಿಲ್ಲ. ಆಗಲೂ ಕೂಡ ಸಿದ್ದರಾಮಯ್ಯ ಅವರು ಕೋರ್ಟ್ಗೆ ಹೋಗಿ ತಡೆಯಾಜ್ಞೆಯನ್ನು ಕೂಡ ತರಬಹುದು. ಇದು ಸಿದ್ದರಾಮಯ್ಯ ಅವರಿಗೆ ಇರುವಂತಹ ಒಂದು ಆಪ್ಷನ್. ಸೊ ಒಟ್ಟಾರೆಯಾಗಿ ಈಗ ಸದ್ಯಕ್ಕಂತೂ ರಾಜ್ಯದಲ್ಲಿ ಒಂದು ಅಸ್ಥಿರತೆ ಸೃಷ್ಟಿಯಾಗಿ ಬಿಡುತ್ತೆ. ಸಿದ್ದರಾಮಯ್ಯ ಅವರ ವಿರುದ್ಧ CBI case ಹೋಗಿಯೇ ಹೋಗುತ್ತೆ, ಒಂದು ಅಸ್ಥಿರತೆ ಸೃಷ್ಟಿಯಾಗತ್ತೆ ಅನ್ನುವಂತಹ ವಾತಾವರಣ ಏನಿತ್ತಲ್ಲ ಅದೆಲ್ಲವೂ ಕೂಡ ಈಗ ತಿಳಿಯಾಗಿದೆ. ಸಿಎಂ ಸಿದ್ದರಾಮಯ್ಯ ಅವರು ಈಗ ದೀರ್ಘವಾದಂತಹ ನಿಟ್ಟುಸಿರು ಬಿಟ್ಟಿದ್ದಾರೆ. ಇದು ಸಿಎಂ ಸಿದ್ದರಾಮಯ್ಯ ಅವರಿಗೆ ಒಂದು ರೀತಿಯಾಗಿರುವಂತಹ ಗುಡ್ ನ್ಯೂಸ್ ಆದರೆ Dk Shivakumar ಅವರಿಗೆ ಒಂದು ಶಾಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕೆಂದರೆ Dk Shivakumar ಅವರು ಕಾಯ್ತಾ ಇದ್ರು ಒಳಗೊಳಗೆ. ಅವರು ಎಷ್ಟೇ ಹೊರಗೆ ಅವರು ನಾನು ಸಿದ್ದರಾಮಯ್ಯ ಅವರ ಜೊತೆಗೆ ಬಂಡೆಯ ಥರ ನಿಂತ್ಕೊಳ್ತೀನಿ ಹಾಗೆ ಹೀಗೆ ಅಂತ ಹೇಳಿದ್ರು ಕೂಡ ಒಳಗೊಳಗೆ Dk Shivakumar ಅವರಿಗೆ ಏನಿತ್ತು ಅಂದರೆ, ಸಿಎಂ ಸಿದ್ದರಾಮಯ್ಯ ಅವರೇನಾದರೂ ಕೆಳಗಡೆ ಇಳಿದ್ರೆ ನಾನು ಸಿಎಂ ಆಗಬಹುದು ಅನ್ನುವಂತಹ ಕನಸನ್ನು ಕೂಡ ಅವರು ಕಾಣ್ತಾ ಇದ್ರು. ಅದರ ಜೊತೆಗೆ ಹೈಕಮಾಂಡ್ನ ಆಶೀರ್ವಾದವೂ ಕೂಡ ಈಗ Dk Shivakumar ಅವರ ಮೇಲಿತ್ತು. ಹಾಗಾಗಿ Dk Shivakumar ಅವರು ಸಿಎಂ ಆಗ್ತೀನಿ ಅಂತ ಕನಸು ಕಾಣ್ತಾ ಇದ್ರು. ಈಗ ಆ ಕನಸಿಗೂ ಕೂಡ ಸ್ವಲ್ಪ ಮಟ್ಟಿಗೆ ನಿರಾಸೆಯಾಗಿದೆ. ಇನ್ನು Dk Shivakumar ಅವರ ಕೈಯಲ್ಲಿ ಆ ಅಧಿಕಾರ ಹಸ್ತಾಂತರದ ಒಂದು ಮಾತುಕತೆ ಅವೆಲ್ಲವೂ ಕೂಡ ಇದೆ. ಸೊ ಅದ್ಯಾವುದು ಈ ವಿಚಾರದಲ್ಲಿ ನಾನು ಪ್ರಸ್ತಾಪ ಮಾಡೋದಿಲ್ಲ. ಈ ಕೇಸ್ ಏನಾದರೂ CBIಗೆ ಹೋಗಿದ್ರೆ Dk Shivakumar ಅವರಿಗೆ ಬಹಳ ಒಂದು ಬಲವೂ ಕೂಡ ಬರ್ತಾ ಇತ್ತು. ಆದರೆ ಈಗ ಅದು CBIಗೆ ಹೋಗಿಲ್ಲ. ಒಟ್ಟಾರೆಯಾಗಿ ಗೆಳೆಯರೆ, ಈ ಒಂದು ಕೇಸ್ನಲ್ಲಿ ಸಿದ್ದರಾಮಯ್ಯ ಅವರು ದೀರ್ಘವಾದಂತಹ ನಿಟ್ಟುಸಿರನ್ನು ಬಿಟ್ಟಿದ್ದಾರೆ. ಅದರ ಜೊತೆಗೆ ರಾಜ್ಯದಲ್ಲಿ ಆಗುವಂತಹ ಒಂದು ಮಹತ್ವದ ಬೆಳವಣಿಗೆ ಮತ್ತು ರಾಜ್ಯವನ್ನು ಅಸ್ಥಿರದ ಹಂತಕ್ಕೆ ಕರೆದುಕೊಂಡು ಹೋಗುವಂತಹ ಬೆಳವಣಿಗೆಯೂ ಕೂಡ ಈಗ ನಿಂತಿದೆ. ಈ ಒಂದು ಕೇಸ್ನ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.